ಪ್ರಿಯ ವೀಕ್ಷಕರೇ, VKವಿಜಯನಗರ ಸುದ್ದಿಗೆ ಸ್ವಾಗತ ಸುಸ್ವಾಗತ. ಹಗರಿಬೊಮ್ಮನಹಳ್ಳಿ ಪುರಸಭೆ ವ್ಯಾಪ್ತಿಯ ವಿಜಯನಗರ ಮಾರುಕಟ್ಟೆ ಅಭಿವೃದ್ಧಿಪಡಿಸುವ ವಿಚಾರವಾಗಿ ಪುರಸಭಾ ಅಧ್ಯಕ್ಷರಾದ ಮರಿರಾಮಣ್ಣ, ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದ ದೇವೇಂದ್ರಪ್ಪ, ಪುರಸಭಾ ಸದಸ್ಯರಾದ ದೀಪಕ್ ಸಾ ಕಟಾರೆ ಹಾಗೂ ನಾಮನಿರ್ದೇಶಿತ ಸದಸ್ಯರಾದ ಉಪ್ಪಾರ್ ಬಾಳಪ್ಪ, ತ್ಯಾವಣಗಿ ಕೊಟ್ರೇಶ್, ವಿಜಯ್ ಕುಮಾರ್ ಹಾಗೂ ಪುರಸಭಾ ಮುಖ್ಯಾಧಿಕಾರಿಗಳಾದ MK Mugali ಜೊತೆ ಸೇರಿ ವಿಜಯನಗರ ಮಾರುಕಟ್ಟೆ ಅಭಿವೃದ್ಧಿ ವಿಷಯವಾಗಿ ಸ್ಥಳ ಪರಿಶೀಲನೆಯನ್ನು ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭಾ ಅಧ್ಯಕ್ಷರಾದ ಮರಿರಾಮಣ್ಣ ಹಾಗೂ ಪುರಸಭಾ ಸದಸ್ಯರಾದ ದೀಪಕ್ ಸಾ ಕಟಾರೆ, ಮುಖ್ಯಾಧಿಕಾರಿಗಳಾದ MK ಮುಗುಳಿರವರು ಮಾತನಾಡಿದರು.
ಸುಮಾರು ಒಂದು 60, 70, 100 ವರ್ಷದ ಇತಿಹಾಸ ಇರೋಂಥ ಮಾರ್ಕೆಟ್ ನಮ್ಮದು. ಈ ಹಿಂದೆ ಗ್ರಾಮ ಪಂಚಾಯತಿ ನಡೆಸ್ಕೊಂತ ಬರ್ತಿತ್ತು. ಈಗ ಪುರಸಭೆ ಆದಾಗಿಂದ ಪುರಸಭೆ ನಡೆಸ್ಕೊಂತ ಬರ್ತಿದ್ದಾರೆ. ನಾವೇನು ಈಗ ನಮ್ಮ ಮೆಂಬರ್ಗಳಲ್ಲಿ ಈಗ ಹೊಸ್ದಾಗಿ ಗೆದ್ವಲ್ಲ, ಗೆದ್ದ ಟೈಮ್ನಲ್ಲಿ ಕಿಂತ ಹಿಂದೆನೇ ನಗರೋತ್ಥಾನ ಪ್ರಾರಂಭ ಆಗೈತಿ. ಸ್ಕೀಮ್ ಸ್ಟಾರ್ಟ್ ಆಗೈತಿ. 1 ಕೋಟಿ ರೂಪಾಯಿ ನಗರೋತ್ಥಾನದ ಐತಿ. ಆದ್ರೆ ಇಲ್ಲಿವರೆಗೆ ಕಾಮಗಾರಿ ಆಗಿಲ್ಲ. ಹಂಗಾಗಿ ಅಧ್ಯಕ್ಷನ ಕರ್ಕೊಂಬಂದು ಸೈಟ್ ನೋಡ್ಬರ್ರಿ ಸರ್ ಅಂತಂದು ಚರ್ಚೆ ಮಾಡಕ್ಕೆ ಕರ್ಕೊಂಬಂದಿದ್ವಿ.
ಈ ಕ್ರಿಯಾಯೋಜನೆ ಆದಮೇಲೆ ಟೆಂಡರ್ ಸುತ ಸೈಯದ್ ಖಾದ್ರಿ ಅಂತೇಳಿ ರಾಯಚೂರವ್ರಿಗೆ ಆಗಿದೆ. ಈ ನಗರೋತ್ಥಾನದಲ್ಲಿ ಈ ತರಕಾರಿ ಮಾರ್ಕೆಟ್ ಅಂತೇಳಿ 1 ಕೋಟಿ ರೂಪಾಯಿ. ಆಮೇಲೆ 1ನೇ ವಾರ್ಡು, 12, 13, 21, 23, 7ನೇ ವಾರ್ಡು, ಈ ಇದರಲ್ಲಿ ಚರಂಡಿ, ಆಮೇಲೆ CC slab ಇದೆ. ಅದೊಂದು 1 ಕೋಟಿ 25 ಲಕ್ಷನೇ ಅದೊಂದು ಇರಬೇಕು. 4 ಕೋಟಿ ಚಿಲ್ಲರ ಒಂದು ಪುರಸಭೆದೊಂದು. ಟೋಟ್ಲ್ 6 ಕೋಟಿ, 6 ಕೋಟಿ 50 ಲಕ್ಷ ಆಗಿದೆ ಟೋಟಲ್. ಅದಿನ್ನೂ ಕಾಮಗಾರಿ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಅವರು ಶಾಸಕರು ಹೇಳಿದಾರಂತೆ, ಬಂದು ಭೇಟಿಯಾಗ್ಯಾರಂತೆ, ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಶಾರ್ಟ್ಲಿ ಸ್ಟಾರ್ಟ್ ಮಾಡ್ತೀವಿ.
ದನಕರುಗಳಿಗೆ ಈ ನೀರಿನ ವ್ಯವಸ್ಥೆ ಇರ್ಬೋದು, ಆಮೇಲೆ ಬಂದವರಿಗೆ ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಇರ್ಬೋದು, ಬಂದಂಥವ್ರಿಗೆ ತಂಗುದಾಣ ಇರ್ಬೋದು, ಆಮೇಲೆ ಬಂದವ್ರಿಗೆ ಉಳ್ಕೊಳ್ಳೋಕ್ಕೆ ಒಂದು ರೂಮ್ನ ವ್ಯವಸ್ಥೆ ಇರ್ಬೋದು, ಹೈ ಮಾಸ್ಕ್ ಲೈಟಿಂಗ್ ಇರ್ಬೋದು, ಆಮೇಲೆ ದನಕರುಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ಆಮೇಲೆ ಶೌಚಾಲಯದ ವ್ಯವಸ್ಥೆ ಎಲ್ಲದೂ 1 ಕೋಟಿ ರೂಪಾಯಿ ಇದೆ. ತರಕಾರಿ ಮಾರ್ಕೆಟು ಎಲ್ಲದೂ ಇದರಲ್ಲಿ ಇದೆ. ಶಾರ್ಟ್ಲಿ ನಾವು ಕರೆಸಿ ಚಾಲೂ ಮಾಡೋಕ್ಕೆ ಹೇಳ್ತೀವಿ, ಅದೊಂದು ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಪುರಸಭೆ ಸುತ್ತ 4 ಕೋಟಿ ಚಿಲ್ಲರೆ ಆಗಿದೆ, ಅದು ಒಂದು. ಆಮೇಲೆ ವಾರ್ಡ್ಗಳಲ್ಲಿ ಚರಂಡಿ, CC slab, ಆಮೇಲೆ CC ರಸ್ತೆ, ಅದು ಒಂದು 5 10 ವಾರ್ಡ್ಗಳಲ್ಲಿ ಕಾಮಗಾರಿ ಇದೆ. ಅದೊಂದು 1 ಕೋಟಿ ಚಿಲ್ಲರೆ ಐತೆ. ಶಾರ್ಟ್ಲಿ ಸ್ಟಾರ್ಟ್ ಮಾಡೋಕ್ಕೆ ಹೇಳ್ತೀವಿ.
ಓಕೆ.
ಇಲ್ಲ, ನಮ್ಮ ಈಗಾಗಲೇ ಸಾರ್ವಜನಿಕರು ಮತ್ತು ನಮ್ಮ ವಾರ್ಡಿನ ಸದಸ್ಯರು ಹಾಗೂ ಇಲ್ಲಿನ ಎಲ್ಲ ವ್ಯಾಪಾರಸ್ಥರು ನಮಗೆ ಹಲವಾರು ಬಾರಿ ಮನವಿಯನ್ನು ಮಾಡಿದ್ದಾರೆ. ಇಲ್ಲಿ ಒಳ್ಳೆಯ ಒಂದು ಸುಸಜ್ಜಿತ ವ್ಯಾಪಾರ ವಹಿವಾಟು ಮಾಡಲಿಕ್ಕೆ ಮೂಲಭೂತ ಸೌಕರ್ಯ ಇಲ್ಲ ಅಂಥೇಳಿ. ಈಗಾಗಲೇ ನಗರೋತ್ಥಾನ 2021ರಲ್ಲಿ ನಾವು ನಗರೋತ್ಥಾನದಲ್ಲಿ ಸುಮಾರು 7 ಕೋಟಿ ರೂಪಾಯಿ ಅನುದಾನದಲ್ಲಿ ಈ ಒಂದು ಮಾರುಕಟ್ಟೆಗೆ 1 ಕೋಟಿ ರೂಪಾಯಿ ಮೀಸಲನ್ನು ಇಟ್ಟು ಈಗಾಗಲೇ ಟೆಂಡರ್ ಪ್ರಕ್ರಿಯೆಯನ್ನು ಪೂರ್ಣಗೊಂಡಿದೆ. ವರ್ಕ್ ಆರ್ಡರ್ ಇಶ್ಯೂ ಆಗಿದೆ. ಖಾದ್ರಿ ಅಂತೇಳಿ ಗುತ್ತಿಗೆದಾರರು, ಅವ್ರಿಗೆ ಈಗಾಗಲೇ ನಾವು ಇವರು ಮುಖ್ಯಾಧಿಕಾರಿಗಳಿಂದ ಮತ್ತು ಅಧ್ಯಕ್ಷರಿಂದ ಹಲವಾರು ಬಾರಿ ದೂರವಾಣಿ ಮುಖಾಂತರ ಸಂಪರ್ಕಿಸುವಾಗೂ ಸಹ ನಾಳೆ ಬರ್ತೀನಿ, ನಾಳೆ ಬರ್ತೀನಿ ಅಂತೇಳಿ ಸ್ವಲ್ಪ ಕಾಲಹರಣ ಮಾಡ್ತಾ ಇದ್ದಾರೆ. ಅವರಿಗೆ ಇನ್ನೊಮ್ಮೆ ಈ ನಾವು ಒಂದು ಸಭೆಯನ್ನು ಏರ್ಪಡಿಸಿ ಎಲ್ಲ ಗುತ್ತಿಗೆದಾರರಿಗೂ ಒಳ್ಳೆಯ ಕೆಲಸಗಳನ್ನು ನಿಗದಿತ ಕಾಲಾವಧಿಯಲ್ಲಿ ಮುಗಿಸ್ಬೇಕು. ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯ ಆದಂಥ ಕುಡಿಯುವ ನೀರು ಮತ್ತು ಬೀದಿ ದೀಪ, ಚರಂಡಿ, ಶೌಚಾಲಯ ಇನ್ನಿತರ ಎಲ್ಲ ಸೌಲಭ್ಯಗಳನ್ನು ನೀಡಲು ಕ್ರಮ ವಹಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ತಮ್ಮೆಲ್ಲರಿಗೂ ವಂದಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಹಾಗೂ ಎಲ್ಲ ಸಾರ್ವಜನಿಕರು ಸಹ ನಮ್ಮ ಕಾಮಗಾರಿಗಳನ್ನು ಕೆಲವೊಂದಿಷ್ಟು ಅಧ್ಯಕ್ಷರ ಅವಧಿಯಲ್ಲಾಗಲಿ ಇನ್ನಿತರ ಅವಧಿಯಲ್ಲಾಗಲಿ ಒಳ್ಳೆಯ ಕೆಲಸಗಳು, ನಮ್ಮ ಕಾರ್ಮಿಕರು ಒಳ್ಳೆಯ ಸ್ವಚ್ಛತೆಯನ್ನು ಹೆಚ್ಚಿನ ರೀತಿಯಲ್ಲಿ ಕೊಟ್ಟು ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ಸಹಿತ ಅಭಿವೃದ್ಧಿ ಪಡಿಸೋಕ್ಕೆ ನಮ್ಮ ಸದಸ್ಯರ ಒಂದು ಎಲ್ಲ ಗಣನೆಗೆ ತಗೊಂಡು ನಾವು ಕೆಲಸಗಳನ್ನು ಮಾಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ.
ದೀಪಕ್.
ನಗರೋತ್ಥಾನದಲ್ಲಿ ಈ ಮಾರ್ಕೆಟ್ದು ಪ್ಲ್ಯಾನ್ ಆಗಿದೆ, ಪ್ರಪೋಸಲೂ ಆಗಿದೆ, ಅವ್ರಿಗೆ ಸ್ಯಾಂಕ್ಷನ್ ಆರ್ಡ್ರು ಆಗಿದೆ. ಇನ್ನಾದ್ರೂ ವರ್ಕು ಚಾಲು ವಿಳಂಬ ಭಾಳ, ಗುತ್ತಿಗೆದಾರರು ಇನ್ನೂ ವಿಳಂಬ ಮಾಡ್ತಿದ್ದಾರೆ. ಆದಷ್ಟು ಜಲ್ದಿ ಮಾಡಿದರೆ ಮಾರ್ಕೆಟ್ ಜನನು ಸ್ವಲ್ಪ ಅಲ್ಲಿ ಇಲ್ಲಿ ಅಲೆದಾಡೋ ಬದಲು ಒಂದು ಸ್ಥಿರವಾದ ಜಾಗದಲ್ಲಿ ಇರ್ತಾರಂತ ನಾವು ಅವ್ರ ಬಗ್ಗೆ
ವಿಜಯನಗರ ಮಾರ್ಕೆಟ್.
4 ವರ್ಷ ಆಯಿತು ಸ್ಟಾರ್ಟ್.
ಕಳಕಳಿ ವ್ಯಕ್ತಪಡಿಸ್ತಾ ಇದ್ದೀವಿ. ಆದಷ್ಟು ಜಲ್ದಿ ಆಗಲಿ ಅಂತೇಳಿ ಕೇಳ್ತೀವಿ.
ಏ ಇಲ್ಲಪ್ಪ, ಈ ಕಡೆ ಕೋರ್ಟ್ಗೆ ಈ ಕಡೆ ಕಟಿಂಗ್
4 ವರ್ಷ ಆಯ್ತು ಇದು.
4 ವರ್ಷ ಆಯಿತು ನಗರೋತ್ಥಾನದ್ದು ಇದಾಗಿ, ಆದಷ್ಟು ಜಲ್ದಿ ಆಗಲಿ ಅಂತ ನಮ್ಮ
ಶಾಪ್ ಐತೆ ಲೆಫ್ಟ್ ಸೈಡ್. ಫಸ್ಟ್ ಕ್ರಾಸ್ನಲ್ಲೇ
ದನಸಂತೆ ನಾನು.
ಗ್ರ್ಯಾಂಟ್ ಸ್ಯಾಂಕ್ಷನ್ ಆಗಿ ಆದಷ್ಟು ಜಲ್ದಿ ಆಗಲಿ ಅಂತ ಹೇಳೋದು.
ದನಸಂತೆ. ದನಸಂತೆ ಒಮ್ಮೆ ಬಂದಂಥವ್ರಿಗೆ ತಂಗುದಾಣ ಇರ್ಬೋದು, ಆಮೇಲೆ ಬಂದವ್ರಿಗೆ ಉಳ್ಕೊಳ್ಳೋಕ್ಕೆ ಒಂದು ರೂಮ್ನ ವ್ಯವಸ್ಥೆ ಇರ್ಬೋದು, ಹೈ ಮಾಸ್ಕ್ ಲೈಟಿಂಗ್ ಇರ್ಬೋದು, ಆಮೇಲೆ ದನ ಕರುಗಳಿಗೆ ಕುಡಿಯೋ ನೀರಿನ ವ್ಯವಸ್ಥೆ, ಆಮೇಲೆ ಶೌಚಾಲಯದ ವ್ಯವಸ್ಥೆ ಎಲ್ಲದೂ 1 ಕೋಟಿ ರೂಪಾಯಿ ಇದೆ. ತರಕಾರಿ ಮಾರ್ಕೆಟು ಎಲ್ಲದೂ ಇದರಲ್ಲಿ ಇದೆ. ಶಾರ್ಟ್ಲಿ ನಾವು ಕರೆಸಿ ಚಾಲೂ ಮಾಡೋಕ್ಕೆ ಹೇಳ್ತೀವಿ, ಅದೊಂದು ವ್ಯವಸ್ಥೆ ಮಾಡ್ತೀವಿ. ಆಮೇಲೆ ಪುರಸಭೆ ಸುತ್ತ 4 ಕೋಟಿ ಚಿಲ್ಲರೆ ಆಗಿದೆ, ಅದು ಒಂದು. ಆಮೇಲೆ ವಾರ್ಡ್ಗಳಲ್ಲಿ ಚರಂಡಿ, CC slab, ಆಮೇಲೆ CC ರಸ್ತೆ, ಅದು ಒಂದು 5, 10 ವಾರ್ಡ್ಗಳಲ್ಲಿ ಕಾಮಗಾರಿ ಇದೆ. ಅದೊಂದು 1 ಕೋಟಿ ಚಿಲ್ಲರೆ ಐತೆ. ಶಾರ್ಟ್ಲಿ ಸ್ಟಾರ್ಟ್ ಮಾಡೋಕ್ಕೆ ಹೇಳ್ತೀವಿ.
ಓಕೆ.